ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to The Muniveer. ನಾನು ನಿಮ್ಮ ದಿವ್ಯ ಮಂಜುನಾಥ್. ಇವತ್ತು ಪ್ರಾಫಿಟ್ ಮಾರ್ಜಿನ್ ಹೇಗೆ ಫಿಕ್ಸ್ ಮಾಡೋದು ಒಂದು ಸೀರೆ ಮೇಲೆ ಅನ್ನೋದನ್ನು ನೋಡೋಣ ಅಲ್ವಾ? ಯಾಕಂದರೆ ತುಂಬ ಜನ ಬಿಸ್ನೆಸ್ ಏನೋ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ ಆ್ಯಂಡ್ ಪ್ರಾಫಿಟ್ ಹೇಗೆ ಫಿಕ್ಸ್ ಮಾಡಬೇಕು ಗೊತ್ತಿರೋದಿಲ್ಲ. ಕೆಲವರು ಪ್ರಾಫಿಟ್ ಮಾರ್ಜಿನ್ ಫಿಕ್ಸ್ ಮಾಡ್ಕೊಳ್ಳೋದ್ರಲ್ಲೇ ಲಾಸ್ ಮಾಡ್ಕೊಂಬಿಟ್ಟಿರ್ತಾರೆ. ಯಾಕಂದರೆ ಏನೇನನ್ನು ನಾವು ಕನ್ಸಿಡರ್ ಮಾಡಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಸೊ ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋ ನಿಮಗೋಸ್ಕರ ಅಂತಲೇ ಅಂದ್ಕೊಳ್ಳಿ. ಸೊ ಪ್ರಾಫಿಟ್ ಮಾರ್ಜಿನ್ನು ಹೇಗೆ ಫಿಕ್ಸ್ ಮಾಡೋದು ಅನ್ನೋದನ್ನು ನೋಡೋಣ.
ಈಗ ನಾನು ಒಂದು ಇಪ್ಪತ್ತೈದು ಸೀರೆಗಳು ತೊಗೊಂಬಂದೆ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಇದಕ್ಕೆ ಒಂದು ಸೀರೆ ಬೆಲೆ ಬಂದು ಸಾವಿರ ರೂಪಾಯಿ ಅಂತ ಅಂದ್ಕೊಳ್ಳೋಣ. ಒಂದು ಸೀರೆ, ಒಂದು ಸ್ಯಾರಿ ಅಂತ ಒಂದು ಸೀರೆ ಬೆಲೆ ಸಾವಿರ ರೂಪಾಯಿ. ಈ ಸಾವಿರ ರೂಪಾಯಿಗೆ ಫೈವ್ ಪರ್ಸೆಂಟು ನಾನು ಜಿ ಎಸ್ ಟಿ ಕೊಟ್ಟಿದ್ದೀನಿ, ಓಕೆನಾ? ಸೊ ಹೇಗೆ ಐದು ಪರ್ಸೆಂಟ್ ಜಿ ಎಸ್ ಟಿ ಅಂದರೆ ಎಷ್ಟಾಗೋಯ್ತು ನನಗೆ? ಸಾವಿರ ರೂಪಾಯಿ ಮಲ್ಟಿಪ್ಲಿಕೇಶನ್ನು ಐದು ಪರ್ಸೆಂಟ್. ಇನ್ನೊಂದು ಸಲ ಮಾಡ್ತಾಯಿದ್ದೀನಿ ನೋಡ್ಕೊಳ್ಳಿ. ಸಾವಿರ ರೂಪಾಯಿ ಮಲ್ಟಿಪ್ಲಿಕೇಶನ್ನು ಐದು ಪರ್ಸೆಂಟು. ಸೊ ಒಂದು ಸೀರೆಗೆ ನಾನು ಐವತ್ತು ರೂಪಾಯಿ ಕೊಟ್ಟಿದ್ದೀನಿ, ಓಕೆನಾ? ಇದ್ರ ಮೇಲೆ ನನಗೆ ಟ್ರಾನ್ಸ್ಪೋರ್ಟೇಷನ್ ಖರ್ಚಾಗಿದೆ. ಟ್ರಾನ್ಸ್ಪೋರ್ಟೇಷನ್ ಅಂತಂದರೆ ಏನು? ನಾನು ಟ್ರೈನು ಇಲ್ಲ ಬಸ್ಸು ಇಲ್ಲ ಕಾರ್ ಮಾಡ್ಕೊಂಡು ಓಡಾಡ್ತಾ ಇದ್ದೀನೋ ಏನೋ ಏನೋ ಒಂದು ರೀತಿಯಲ್ಲಿ ಒಟ್ಟಿನಲ್ಲಿ ಬೇರೆ ಊರಿಗೋಗಿ ನಾನು ಐಟಮ್ ಹಾಕ್ಕೊಂಬರ್ತಾ ಇದ್ದೀನಲ್ವ. ಸೊ ಈ ಖರ್ಚು ಇದೆಲ್ಲ ಸೇರಿಸಿ, ಹೋಗಿ ಬರೋ ಖರ್ಚೆಲ್ಲ ಸೇರಿಸಿ ಒಂದು ಸಾವಿರದ ಐನೂರು ರೂಪಾಯಿ ಅಂತ ಇಟ್ಕೊಳ್ಳಿ, ಸರಿನಾ? ಟ್ರಾನ್ಸ್ಪೋರ್ಟೇಷನ್ ಖರ್ಚು. ಈ ಸಾವಿರದ ಐನೂರು ರೂಪಾಯಿನ ನಾನು ಏನು ಮಾಡಬೇಕು, ಈ ಇಪ್ಪತ್ತೈದು ಸೀರೆ ಮೇಲೆ ನಾನು ಡಿವೈಡ್ ಮಾಡಬೇಕಾಗುತ್ತೆ. ಸಾವಿರದ ಐನೂರು ಡಿವೈಡೆಡ್ ಬೈ, ಭಾಗ ಮಾಡಿ ಹಾಕೋಣ. ಇಪ್ಪತ್ತೈದು ಸೀರೆ ಎಷ್ಟು ಬಿತ್ತು ನನಗೆ? ಅರವತ್ತು ರೂಪಾಯಿ ಒಂದು ಸೀರೆಗೆ ಬಿತ್ತು, ಒಂದು ಸ್ಯಾರಿಗೆ, ಓಕೆನಾ? ಹ್ಞೂ ಈಗ ನೆಕ್ಸ್ಟ್ ಬಂದು ಕೊರಿಯರು. ಕೊರಿಯರ್ ಯಾವುದಿದು? ಈಗ ನಾನು ಬೇರೆ ಊರಿಗೆ ಹೋದೆ, ಇಪ್ಪತ್ತೈದು ಸೀರೆ ಸೆಲೆಕ್ಷನ್ ಮಾಡಿದೆ. ಅದನ್ನೇನು ಮಾಡ್ತೀನಿ, ಒಂದು ಕೊರಿಯರ್ ಪ್ಯಾಕ್ ಮಾಡಿಸ್ಬಿಟ್ಟು ನಮ್ಮ ಊರಿಗೆ ತಂದು ಹಾಕ್ಬಿಟ್ರಪ್ಪ ಅಂತ ಅಂದ್ಬಿಟ್ಟು ಪ್ಯಾಕ್ ಮಾಡಿಸಿ ಕಳಿಸ್ತೀನಿ. ಇದಕ್ಕೆ ನಾನು ಪೇಮೆಂಟ್ ಮಾಡಿರ್ತೀನಲ್ವ, ಈ ಪೇಮೆಂಟು ಯೂಶ್ವಲಿ ಏನಾಗುತ್ತೆ, ವೆಯ್ಟ್ ಮೇಲೆ ನಿಮಗೆ ಕೊರಿಯರ್ ಚಾರ್ಜ್ ಬೀಳೋವಂಥದ್ದು. ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಅಂತ ಒಂದು ಅಂದಾಜು ಮೇಲೆ ಇಟ್ಕೊಳ್ಳೋಣ. ಓಕೆ, ಎಂಟುನೂರು ರೂಪಾಯಿ ಇಟ್ಕೊಳ್ಳೋಣ. ಒಂದು ಅಂದಾಜು ಮೇಲೆ ಒಂದು ಎಂಟುನೂರು ರೂಪಾಯಿ ಕೊರಿಯರ್ ಕೊಟ್ಟಿದ್ದೀನಿ ಅಂತ. ಸೊ ಎಂಟುನೂರು ರೂಪಾಯಿ ನಾನು ಕೊರಿಯರ್ ಕೊಟ್ಟಿದ್ದಾದಮೇಲೆ ಈ ಎಂಟುನೂರು ರೂಪಾಯಿನ ನಾನು ಯಾವುದಕ್ಕೆ ಸೇರಿಸ್ಬೇಕು? ಇಪ್ಪತ್ತೈದು ಸೀರೆಗೆ ಸೇರಿಸ್ಬೇಕು. So divided by twenty five, ಮೂವತ್ತೆರಡು ರೂಪಾಯಿ ಬಂತು. ಒಂದು ಸೀರೆಗೆ ಎಷ್ಟು ಬಂತು ನನಗೆ? ಮೂವತ್ತೆರಡು ರೂಪಾಯಿ ಒಂದು ಸೀರೆಗೆ, ಸರಿನಾ? ಇವಾಗೆಲ್ಲ ಸೇರಿಸಿ ಲೆಕ್ಕ ತಗೊಳ್ಳೋಣ. ಸೀರೆ ಒಂದು ಸೀರೆಗೆ ಎಷ್ಟು ಖರ್ಚಾಯಿತು ಅಂತ. ಸಾವಿರ ರೂಪಾಯಿ ಸೀರೆ ಬೆಲೆ, ಕರೆಕ್ಟಾ? ಸೊ ಸ್ಯಾರಿ ಸಾವಿರ ರೂಪಾಯಿ ಆಯಿತು. ಜಿ ಎಸ್ ಟಿ ಐವತ್ತು ರೂಪಾಯಿ. ಸೊ ಜಿ ಎಸ್ ಟಿ ಐವತ್ತು ರೂಪಾಯಿ. ಟ್ರಾನ್ಸ್ಪೋರ್ಟೇಷನು ಅರವತ್ತು ರೂಪಾಯಿ ಒಂದು ಸೀರೆಗೆ. ಸೊ ಟ್ರಾನ್ಸ್ಪೋರ್ಟೇಷನ್ ಅರವತ್ತು ರೂಪಾಯಿ ಒಂದು ಸೀರೆಗೆ. ಕೊರಿಯರ್ ಚಾರ್ಜಸ್ಸು ಮೂವತ್ತೆರಡು ರೂಪಾಯಿ ಒಂದು ಸೀರೆಗೆ. ಸೊ ಕೊರಿಯರ್ ಮೂವತ್ತೆರಡು ರೂಪಾಯಿ ಒಂದು ಸೀರೆಗೆ. ಸೊ ಟೋಟಲ್ ಎಷ್ಟಾಯಿತು ನನಗೆ? ಟೋಟಲ್ ಮಾಡೋಣ ಅಲ್ವಾ? ಸೊ ಸಾವಿರ ರೂಪಾಯಿ, ಐವತ್ತು, ಅರವತ್ತು, ಮೂವತ್ತೆರಡು, ಸಾವಿರದ ನೂರ ನಲವತ್ತೆರಡು ರೂಪಾಯಿ ಒಂದು ಸೀರೆ ಬೆಲೆ ಬಿತ್ತು ನನಗೆ. ಅರ್ಥ ಆಯ್ತಾ? ಈಗ ನನ್ನ ಪ್ರಶ್ನೆ ನಿಮಗೆ, ನೀವು ಈ ಸಾವಿರ ರೂಪಾಯಿಗೆ ನನಗೆ ಸೀರೆ ಸಿಕ್ಬಿಡ್ತು ಅಂತ ಅಂದ್ಬಿಟ್ಟು ಸಾವಿರದ ನೂರು ರೂಪಾಯಿಗೆ ಮಾರಿದ್ರು ನೀವು ನಲವತ್ತೆರಡು ರೂಪಾಯಿ ಲಾಸ್ ಮಾಡ್ಕೊತಾ ಇದ್ದೀರಾ. ಅರ್ಥ ಆಗ್ತಾ ಇದೆಯಾ ನಿಮಗೆ? ಸೊ ನಲವತ್ತೆರಡು ರೂಪಾಯಿ ಲಾಸ್ ಮಾಡ್ಕೊತಾ ಇದ್ದೀರಾ. ಸೊ ದಯವಿಟ್ಟು ಇದೆಲ್ಲ ಥರದ್ದು ಈ ಇದಿಷ್ಟೇ ಖರ್ಚಲ್ಲ, ಇನ್ನೂ ಬೇರೆ ಬೇರೆ ಖರ್ಚುಗಳು ಬಿದ್ದಿರ್ತವೆ, ಗೊತ್ತಾಯ್ತಾ? ತಪ್ಪಲ್ಲ ಲೆಕ್ಕ ಹಾಕೋದು. ಈ ಖರ್ಚುಗಳ್ನ ಬಿಸ್ನೆಸ್ ಹಾಗೇ ಮಾಡೋದು. ನಾವು ಕಾಮರ್ಸಲ್ಲಿ ಓದೋದೇ ಇದನ್ನು, ಕರೆಕ್ಟ್ ಅಲ್ವಾ? ಹ್ಞೂ ಕಾ ಈಗ ಕಾಮರ್ಸ್ ಸ್ಟೂಡೆಂಟ್ಸ್ ಯಾರಿದ್ದೀರೋ ಅವ್ರಿಗೆ ಖಂಡಿತವಾಗ್ಲೂ ಒಪ್ಕೋತಾರೆ ದಟ್ ಇದೆಲ್ಲ ಖರ್ಚುಗಳ್ನು ಲೆಕ್ಕ ತೊಗೊಬೇಕಿದೆ. ನಾವು ಇದನ್ನೆಲ್ಲ ಎಕ್ಸ್ಪೆನ್ಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಏನಂತ ಕನ್ಸಿಡರ್ ಮಾಡ್ತೀವಿ? ಎಲ್ಲ ಎಕ್ಸ್ಪೆನ್ಸ್, ಖರ್ಚುಗಳು ಖರ್ಚುಗಳು ಅಂತ ಖರ್ಚು ಕನ್ಸಿಡರ್ ಮಾಡ್ತೀವಿ. ಸೊ ಇದೆಲ್ಲ ಖರ್ಚುಗಳ್ನ ಹಾಕಿದ ಮೇಲೆ ಈಗ ನಾನು ಪ್ರಾಫಿಟ್ ಆ್ಯಡ್ ಮಾಡ್ತೀನಿ. ಎಷ್ಟು ಪ್ರಾಫಿಟ್ ಆ್ಯಡ್ ಮಾಡ್ತೀನಿ? ಒಂದು ನೂರು ರೂಪಾಯಿ. ಸೊ ಈ ಸಾವಿರದ ನೂರ ನಲವತ್ತೆರಡಕ್ಕೆ ನಾನು ನೂರು ರೂಪಾಯಿ ಪ್ರಾಫಿಟ್ ಆ್ಯಡ್ ಮಾಡಿದ್ರೆ ನನ್ನ ಸೀರೆ ಬೆಲೆ ಏನಾಗುತ್ತೆ? ಸಾವಿರದ ಇನ್ನೂರ ನಲವತ್ತೆರಡು.
ನಾನು ಅದಕ್ಕೆ ನಿಮಗೆ ಹೇ ಸ್ಟಾರ್ಟಿಂಗಲ್ಲೂ ಹೇಳಿದೆ, ಈಗಲೂ ಹೇಳ್ತಾ ಇದ್ದೀನಿ. ನಾನು ಅದಕ್ಕೆ ನಿಮ್ಗೆ ಹೇಳಿದ್ದು, ಇದನ್ನು ಏನು ಮಾಡಬೇಕು ನೀವು ನೀವು ಇವಾಗ ಹೊಸದಾಗಿ ಶುರು ಮಾಡ್ತಾಯಿದ್ದೀರಾ ಅಂದರೆ ಫಿಕ್ಸ್ಡ್ ಪ್ರೈಸ್ ಮಾಡ್ಕೊಳ್ಳಿ. ಯಾಕಂದರೆ ಇಡ್ತಾ ಇರೋದೇ ನೂರು ರೂಪಾಯಿ ಅಂತ ಅಂದಾಗ, ಈ ಬರೀ ಬರೀ ನೂರು ರೂಪಾಯಿ ಮಾರ್ಜಿನ್ ಮೇಲೆ ಕೆಲಸ ಮಾಡ್ತಾಯಿದ್ದೀರಾ ಅಂದಾಗ, ಬಿಟ್ಕೊಡ್ಬೇಕು ಅಂತ ಬಂದಾಗ ನಮ್ಮ ಹತ್ರ ಏನೂ ಉಳ್ಕೊಳ್ಳಲ್ಲ. ಇಲ್ಲ ಅಂದರೆ ಇನ್ನೊಂದು ಐವತ್ತು ರೂಪಾಯಿ ಆ್ಯಡ್ ಮಾಡ್ಕೊಳ್ಳಿ. ನೀವು ಮಾ ನೀವು ನೀವು ಬಾರ್ಗೇನ್ ಇಡ್ತೀರಾ ಅಂತಂದರೆ ಒಂದು ನೂರೈವತ್ತು ರೂಪಾಯಿ ಇಟ್ಕೊಳ್ಳಿ. ಅದರಲ್ಲಿ ಐವತ್ತು ರೂಪಾಯಿ ನೀವು ಆ ಕಸ್ಟಮರ್ ಖುಷಿಗೆ ಬಿಟ್ಕೊಡ್ತೀರಾ ಅಂತಂದರೂ ನೂರು ರೂಪಾಯಿ ಅಟ್ಲೀಸ್ಟ್ ಕೈಗೆ ಬರುತ್ತೆ ನಿಮಗೆ. ಕರೆಕ್ಟ್ ಅಲ್ವಾ? ಹೋಪ್ಫುಲಿ ನಾನು ನಿಮಗೆ ಅರ್ಥ ಮಾಡಿಸಿದ್ದೀನಿ ಅಂತ ಅಂದ್ಕೊತೀನಿ.
ಸೊ ಹೋಪ್ಫುಲಿ ನಿಮಗೆ ನಾನು ಪ್ರಾಫಿಟ್ನ ಹೇಗೆ ಕೂಡಿಸೋದು ಅಂತ ಹೇಳ್ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಹೊಸ ಬಿಸ್ನೆಸ್ ವಿಷಯವಾಗಿ ನೀವು ಒಂದು ರೂಪಾಯಿ ಖರ್ಚು ಮಾಡ್ತೀರಾ ಅಂದರೂ ಅದು ನಿಮ್ಮ ಎಕ್ಸ್ಪೆನ್ಸೆ, ಬಿಸ್ನೆಸ್ ಎಕ್ಸ್ಪೆನ್ಸ್ ಅದು. ಸೊ ಅದನ್ನು ವೇವ್ ಆಫ್ ಮಾಡೋ ಹಾಗಿಲ್ಲ, ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ನೀವು ಬಸ್ ಚಾರ್ಜು, ಅಲ್ಲೂ ಬೇರೆ ಊರಿಗೆ ಹೋದಾಗ ಅಲ್ಲಿ ನೀವು ಉಳ್ಕೊಳ್ಳೋ ಹೋಟ್ಲು ಚಾರ್ಜು, ನೀವು ಅಲ್ಲಿ ಏನು ತಿಂತೀರಾ, ಗಾಡಿ ಹಾಕ್ಕೊಂಡು ಏನು ಓಡಾಡ್ತೀರಾ, ಪ್ರತಿ ಒಂದು ಕೂಡ ಎಕ್ಸ್ಪೆನ್ಸೇ, ಪ್ರತಿಯೊಂದು ಕೂಡ ಬಿಸ್ನೆಸ್ಸಲ್ಲಿ ಎಕ್ಸ್ಪೆನ್ಸೇ. ಫ್ರೆಂಡ್ಸ್, ನೀವು ಎಲ್ಲಿಂದ ಸೀರೆ ತೊಗೊಂಬರ್ತೀರಾ, ಎಲ್ಲಿ ಓಡಾಡ್ತೀರಾ, ಅದರದ್ದು ಖರ್ಚು ವೆಚ್ಚಗಳು ಏನಾಗಿದೆ, ಅದೆಲ್ಲದಕ್ಕೂ ಒಂದು ಬುಕ್ ಇಟ್ಕೊಳ್ಳಿ. ಇವತ್ತಿಂದ ನಾನು ಬಿಸ್ನೆಸ್ ಶುರು ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತೀರಾ ಅಂತಂದರೆ ನಿಮಗೆ ಆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದು ಒಂದೊಂದು ರೂಪಾಯಿ ಖರ್ಚನ್ನು ನೀವು ಆ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಆವಾಗಷ್ಟೇ ನಿಮಗೆ ನೀವು ಎಷ್ಟು ಲಾಭ ಮಾಡಿದ್ರಿ, ಎಷ್ಟು ನಷ್ಟ ಮಾಡ್ಕೊಂಡ್ರಿ ಅನ್ನೋದು ಗೊತ್ತಾಗೋದು. ಇಲ್ಲಾಂದರೆ ಏನೂ ಗೊತ್ತಾಗಲ್ಲ. ನಾನು ಇಷ್ಟೆಲ್ಲ ಎಕ್ಸ್ಪೆನ್ಸ್ಗಳು ನಿಮಗೆ ಯಾಕೆ ತೋರಿಸಿದ್ದು ಅಂತಂದರೆ, ಈ ಲೆಕ್ಕನ ಯಾರೂ ಖಂಡಿತವಾಗ್ಲೂ ಕನ್ಸಿಡರೇ ಮಾಡಿರೋದಿಲ್ಲ. ಏನಾಗುತ್ತೆ, ಸಾವಿರ ರೂಪಾಯಿ ತೊಗೊಂಬಂದು ಸಾವಿರದ ನೂರು ರೂಪಾಯಿಗೆ ನಾನು ಮಾರಿದೆ, ಲಾಭ ಮಾಡ್ಕೊಂಬಿಟ್ಟೆ ಮಾಡ್ಕೊಂಬಿಟ್ಟೆ ಅಂತಾರೆ. ಎಲ್ಲಿಂದ ಲಾಭ ಮಾಡಿಕೊಂಡೆ ನಾನು? ಸಾವಿರದ ನೂರ ನಲ್ವತ್ತೆರಡು ರೂಪಾಯಿ ಬರೀ ನನಗೆ ಸ್ಯಾರಿಗೆ ಖರ್ಚಾಗಿರೋ ದುಡ್ಡೇ ಆಗಿದೆ. ಮತ್ತು ಮತ್ತು ನಾನು ನಲ್ವತ್ತೆರಡು ರೂಪಾಯಿ ನಾನು ಲಾಸ್ ಮಾಡ್ಕೊಂಡಿದ್ದೀನಿ, ಲಾಭ ಮಾಡ್ಕೊಂಡಿಲ್ಲ ಅಲ್ವಾ? ದಯವಿಟ್ಟು ಕರೆಕ್ಟಾಗಿ ಅರ್ಥ ಮಾಡಿಕೊಂಡು ಬಿಸ್ನೆಸ್ ಮಾಡಿ ಪ್ಲೀಸ್. ಯಾಕಂದರೆ ನೋಡಿ, ಹೇ ತಿಳಿದಿರೋದನ್ನು ಹೇಳ್ಕೊಡೋದ್ರಲ್ಲಿ ನಾನೇನು ಕಳ್ಕೊಳ್ಳೋದಿಲ್ಲ. ಇದೆಲ್ಲ ನಾವು ಓದಿರೋ ಅಂಥದ್ದೇ. ಕಾಮರ್ಸ್ ಫೀಲ್ಡಲ್ಲಿದ್ದಾಗ ಇದು ಇದೆಲ್ಲ ಕಾಮರ್ಸ್ ಫೀಲ್ಡವ್ರಿಗೆ ಇದು ಮಾಮೂಲಿ. ಈ ಎಕ್ಸ್ಪೆನ್ಸ್ಗಳೆಲ್ಲ ಅವರೆಲ್ಲ ಅವ್ರ ತಲೆನಲ್ಲಿ ಹಂಗಂಗೆ ಓಡ್ತಾ ಇರುತ್ತೆ. ಸೊ ಕಾ ನೀವು ಕಾಮರ್ಸ್ ಓದಿದ್ದೀರಾ ಅಂದರೆ ನಿಮಗೆ ನಾನು ಹೇಳ್ಕೊಡೋದೇ ಬೇಡ, ಇದೆಲ್ಲ ನೀವೇ ಮಾಡ್ಕೊತೀರ. ಆದರೆ ಇದು ಇದು ಈ ಈ ಥರ ಲೆಕ್ಕ ಹಾಕ್ಕೊಬೇಕು ಅನ್ನೋದು ಗೊತ್ತಿಲ್ಲ ಅನ್ನೋರಿಗೆ ದಯವಿಟ್ಟು ಈ ಥರ ಈ ಥರದ ಲೆಕ್ಕಗಳ್ನು ದಯವಿಟ್ಟು ಕನ್ಸಿಡರ್ ಮಾಡಿ, ಈ ಥರದ ಖರ್ಚು ವೆಚ್ಚಗಳನ್ನ ಕನ್ಸಿಡರ್ ಮಾಡಿ. ಅವಾಗ ಹೋಗಿ ನಿಮಗೆ ನೀವು ಎಷ್ಟು ಲಾಭ ಕರೆಕ್ಟಾಗಿ ಮಾಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ಲಾಭ ಇಲ್ದಿರ ಯಾವ ಬಿಸ್ನೆಸ್ಸು ನಡೆಯಲ್ಲ. ತೊಂದರೆಗೆ ಸಿಗಾಕೊಂಡ್ರೆ ನೀವು ತೊಂದರೆಗೆ ಸಿಗಾಕೊಂತೀರ.
ನಿಮ್ಮ ಕಸ್ಟಮರ್ಸು ಅಲ್ಲ, ನಿಮ್ಮ ಸುತ್ತಮುತ್ತ ಇರೋರು ಅಲ್ಲ, ನೀವು, ನಿಮ್ಮ ಫ್ಯಾಮಿಲಿ. ಸೊ ದಯವಿಟ್ಟು ಪೂರ್ತಿಯಾಗಿ ತಿಳ್ಕೊಳ್ಳಿ, ತಪ್ಪೇನಿಲ್ಲ. ಒಂದು ನಾಲ್ಕು ದಿನ ಹೋಮ್ವರ್ಕ್ ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇದೆಲ್ಲ ಕಲ್ತ್ಕೊಬೇಕಾಗುತ್ತೆ. ಕಲಿಯೋಣ, ಕಲ್ತ್ಬಿಟ್ಟು ಶುರು ಮಾಡೋಣ ಅಲ್ವಾ? ಆವಾಗ ಧೈರ್ಯ ತುಂಬ ಜಾಸ್ತಿನೇ ಬಂದ್ಬಿಡುತ್ತೆ ಮಾಡೋದಕ್ಕೆ.